ಒಂದ್ರಲ್ಲಿ ಬರ್ತಾ ಇಲ್ಲ, ಒಂದ್ರಲ್ಲಿ ಬರ್ತಾ ಇದೆ, ಸ್ವಚ್ಛತೆ ಇಲ್ಲ. ನಮಸ್ಕಾರ ಬಂಧುಗಳೇ, ನೋಡಿ ಯಾರವರು ನಮ್ಮ ಪ್ರಧಾನಮಂತ್ರಿ ಮೋದಿಯವರು. ಆ ಮೋದಿ ಹೆಸರಲ್ಲಿ ಮಾಡಿರ್ತಕ್ಕಂಥ ನೀರಿನ ಘಟಕ ಇದನ್ನ ಮೂರನೇ ಸಾರಿ ನಾವು ಇದನ್ನ ವಿಡಿಯೋ ಮಾಡ್ತಾ ಇರೋದು ನಿಮ್ಗೆ. ಇದು ಮೂರನೇ ಸಾರಿ ಪ್ರತಿಭಟನೆ ಮಾಡ್ತಾ ಇರೋದು. ಆದ್ರೆ ಒಂದ್ರಲ್ಲಿ ನೀರ್ ಬರ್ತಾ ಇದೆ, ಒಂದ್ರಲ್ಲಿ ನೀರ್ ಬರ್ತಾ ಇಲ್ಲ. ಅಂದ್ರೆ ಇಲ್ಲಿ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಇಲ್ಲ ಅಂದ್ರೆ ಇಲ್ಲದೆ ಇರೋದ್ರಿಂದ ಯಾರೂ ಸಹ ನೀರ್ ಕುಡಿತಾ ಇಲ್ಲ. ಅವರು ಹೋಟ್ಲ್ಗಳಲ್ಲಿ ಮತ್ತೆ ಅಂಗಡಿಗಳಲ್ಲಿ ಹತ್ತತ್ತು ಇಪ್ಪಿಪ್ಪತ್ತು ರೂಪಾಯಿ ಬಾಟ್ಲಿ ಕೊಟ್ಟು ತಂದು ನೀರು ಕುಡಿತಾ ಇದ್ದಾರೆ ಬಡವರು. ಈ ದೇಶದ ಮತದಾರರು, ನಿಮ್ಗೆ ಮತ ಕೊಟ್ಟು ಗೆಲ್ಸಿರ್ತಕ್ಕಂಥ ಮತದಾರರು ಅಲ್ಲಿ ಕೂತಿದ್ದಾರೆ ನೀರು ಕುಡಿದೆ. ದಯಮಾಡಿ ಸ್ವಚ್ಛತೆಯನ್ನ ಕಾಪಾಡಿ. ಮೇಲೆ ಟ್ಯಾಂಕ್ ತೊಳೆದು ಎಷ್ಟು ತಿಂಗಳಾಯ್ತು? ಇಲ್ಲಿ ತೊಳೆದ ರೋಗಿಗಳ ಕರ್ಕೊಂಡ್ಬಂದು ನೀರು ಕುಡಿದು ಅವರು ರೋಗಿಗಳಾಗ್ಬೇಕಾಗತ್ತೆ. ದಯಮಾಡಿ ಇದ್ರ ಬಗ್ಗೆ ಹೆಚ್ಚಿನ ರೀತಿ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಹೆಚ್ಚಿನ ರೀತಿ ಗಮನ ಹರಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ. ಇಲ್ಲಿ ಬನ್ನಿ, ಈ ಕಡೆ ಈ ಕಡೆ ಬನ್ನಿ.
ಅದ ಗಲೀಜದೆ ನೋಡು, ಅದ ಕಾರ್ನರ್ ತೆಗಿಯೋದ.
ಇವರು ಎಲ್ಲ ಇಟ್ಕೊಳ್ಳಿ ಇವ್ರನ್ನ. ಸಾಕು ಸಾಕು ಸಾಕು. ನಮಸ್ಕಾರ ನಮ್ಮೆಲ್ಲ ಆತ್ಮ ಕನ್ನಡದ ಮನಸ್ಸುಗಳಿಗೆ. ಏನು ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಕುಡಿಯುವ ಘಟಕ, ನೀರಿನ ಘಟಕ ಇಟ್ಟಿದ್ದಾರೆ. ಈ ನೀರಿನ ಘಟಕದಲ್ಲಿ ಒಂದು ನೆಲ್ಲಿಲಿ ಮಾತ್ರ ನೀರು ಬರ್ತಾ ಇರೋದು. ಬಿಟ್ಟರೆ ಯಾವ ನೆಲ್ಲಿಲೂ ನೀರು ಬರ್ತಾ ಇಲ್ಲ. ಅದಕ್ಕೆ ನೆಲ್ಲುಗಳು ಸಹ ಇಲ್ಲ. ಅಂದ್ರೆ ನೋಡಿ, ಮೇಲ್ಗಡೆ ಏನ್ ಹಾಕಿದ್ದಾರೆ ನಮ್ಮ ಜನನಾಯಕರು ಹಾಕಿದಾರೋ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಹಾಕಿದ್ರು ಗೊತ್ತಿಲ್ಲ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಇಲ್ಲಿ ನೀರೇ ಇಲ್ಲ, ಇಲ್ಲಿ ಕುಡಿಯೋರ್ಗೆ ನೀರೇ ಇಲ್ಲ.
ರಾಮ ರಾಮ.
ಮೇಲೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಾವು ಹರೇ ಹರೇ ಕಷ್ಕೊಂಡು ಏನ್ ಮಾಡಕ್ಕಾಗತ್ತೆ? ಕುಡಿಯೋಕೆ ಜನಗಳಿಗೆ ನೀರೇ ಇಲ್ಲ ಅಂದ್ರೆ ಒಳಗಡೆ ಹೊರಗಡೆಯಿಂದ ಹೋಗಿ ಕುಡಿಯೋಕೆ ನೀರ್ ತಗೋಬರ್ತದೆ ಇಪ್ಪತ್ತು ರೂಪಾಯಿ ಬಾಟ್ಲು ಕೊಟ್ಬಿಟ್ಟು. ಇಲ್ಲಿ ಬರೋರೆಲ್ಲ ಬಡವರು. ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಹೋಟ್ಲ್ಗಳಲ್ಲಿ ಅಂಗಡಿಗಳಲ್ಲಿ ನೀರ್ ತುಂಬ ನೀರ್ ತಂದು ಕುಡಿಯೋಂಗಿದ್ದಿದ್ರೆ ಕೆ ಆರ್ ಹಾಸ್ಪಿಟ್ಲಿಗೆ ಯಾಕೆ ಬರ್ತಾ ಇದ್ರು ಬಡವರು? ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂತ ಕ್ಷೇತ್ರದ ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಈ ನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ನಿಮ್ಗೆ ಕೈ ಮುಗಿದು ಕೇಳ್ತಾ ಇದೀವಿ, ದಯಮಾಡಿ ಜನಗಳಿಗೆ ಕುಡಿಯೋಕ್ ನೀರು ಕೊಡಿ. ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಪ್ರತಿಯೊಂದು ರೀತಿಗೂ ಅವ್ಯವಹಾರ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬರ್ತಾ ಇದೆ. ನಾವು ಖಂಡಿಸ್ತಾ ಇಲ್ಲ. ಯಾಕೆ ನೀವು ಬದಲಾವಣೆ ಆಗ್ತೀರಾ ಅಂತ. ನೀವು ಬದಲಾವಣೆ ಆಗ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನೇರವಾಗಿ ನಿಮ್ಮ ಮನೆಗಳ ಮುಂದೆ ಧರಣಿ ಕೂರೋದ್ರ ಮುಖಾಂತರ ಖಂಡಿಸ್ತೇವೆ. ಇದು ಎಚ್ಚರ. ಜೈ ಕನ್ನಡಾಂಬೆ, ಜೈ ಕನ್ನಡ ಮಾತಾಕೆ. ನಮ್ದೆ ಬೆಳಿತವೆ, ಎಮ್ಮರವಾಗಿ ಬೆಳೀತಾ ಇರೋದಕ್ಕೆ ನೀವೇ ಕಾರಣ, ನಾವೇ.